ದೇಶ ಸೇವೆ ಮಾಡ್ತೀವಿ. ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ. ನಾವು ತಿನ್ನಿದ ಅದ್- ಅನ್ನಕ್ಕೆ ಅದು ನೀವು ಮಾಡೋ ತ್ಯಾಗ. ನಾವು ಅನ್ನ ತಿಂತಾ ಇದೀವಲ್ಲ, ಟ್ಯಾಕ್ಸ್ ಪೇಯರ್ಸ್ ಮನಿ, ಅದಕ್ಕೆ ತ್ಯಾಗ ತ್ಯಾಗ ಬಲಿದಾನ ಮಾಡಿದ್ರೆ ಮಾತ್ರ ನಮ್ಗೆ ಸ್ವಾತಂತ್ರ್ಯ ಬಂದಿದ್ದು. ನಮ್ಮ ದೊಡ್ಡವರೆಲ್ಲ ಸ್ವಾತಂತ್ರ್ಯ ಕೊಟ್ಟಿದ್ದ ತ್ಯಾಗ ಬಲಿದಾನ ಮಾಡಿ. ಯಾವುದೇ ಕಾರಣಕ್ಕೆ ಭ್ರಷ್ಟಾಚಾರಕ್ಕೆ ಅವಕಾಶ ಕೊಡಬಾರ್ದು. ಇವಾಗ ನಿಮ್ಮ ಕಣ್ಣು ಮುಂದೆ ಬಂದು ಇವತ್ತು ಸಿಡಿದಾಡಬೇಕು. ನೀವು ಚೆನ್ನಾಗಿ ಓದಬೇಕು. ಇಂಪಾರ್ಟೆಂಟ್, ಓದೋ ಟೈಮಲ್ಲಿ ಓದ್ಬಿಡ್ಬೇಕು. ನಿಮ್ಮ ಲೈಫ್ ನಿಮ್ಮ ಕೈಯಲ್ಲಿದೆ. ಇವತ್ತು ಕಷ್ಟಪಟ್ಟರೆ ಜೀವನ ಎಲ್ಲ ಸುಖವಾಗಿರ್ತೀರ. ಇವತ್ತು ಬಂದು ಎಂಜಾಯ್ ಮಾಡ್ಕೊಂಡು ಹೋಗ್ತೀವಿ ಅಂದ್ರೆ ಜೀವನ ಎಲ್ಲ ಇದೆ ಕರ್ಮ. ಆಮೇಲೆ ಅದು ಬೇಕಾ ನಿಮ್ಗೆ? ಒಳ್ಳೆ ಜೀವನ ಬೇಕಾ? ಚೆನ್ನಾಗಿ ಓದಬೇಕು. ನೋಡಿದ್ರಲ್ಲ, ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸು, ಬಾಬಾ ಅಂಬೇಡ್ಕರ್, ಆ, ಸ- ಸರ್ದಾರ್ ವಲ್ಲಭಾಯ್ ಪಟೇಲು, ಮಹಾತ್ಮ ಗಾಂಧಿ, ಅವ್ರನ್ನೆಲ್ಲ ಮನ್ಸಲ್ಲಿ ಇಟ್ಕೊಳ್ಳಿ. ವಿವೇಕಾನಂದ, ಅವ್ರನ್ನೆಲ್ಲ ಮನ್ಸಲ್ಲಿ ಇಟ್ಕೊಳ್ಳಿ. ಆ ಒಂದು ಇನ್ಸ್ಪಿರೇಷನ್ ತಗೊಳ್ಳಿ, ನಾವು ಏನೋ ಸಾಧನೆ ಮಾಡಬೇಕು ಅಂತ. ಅವ್ರು ನಾನು ಅವ್ರು ಕೇಳ್ತಾ ಇದ್ದೆ ಅವ್ರ ಹತ್ರ ಉದ್ದಕ್ಕೂ. ಅವರು ಬಯೋಕೆಮಿಸ್ಟ್ರಿ ಮಾಡಿಬಿಟ್ಟು, ಎಮ್ ಎಸ್ ಸಿ ಬಯೋಕೆಮಿಸ್ಟ್ರಿ ಅಲ್ಲ, ಬಯೋಕೆಮಿಸ್ಟ್ರಿ ಮಾಡಿ ನಾನು ಏನಾದರೂ ಮಾಡಿ ಯು ಪಿ ಎಸ್ ಎಕ್ಸಾಮ್ ಬರೀಲೇಬೇಕು ಅಂತ ಬರೆದು ಪಾಸ್ ಆಗಿ ಬಂದಿದ್ದಾರೆ. ಆ ಛಲ ಬೇಕು ನಿಮಗೆಲ್ಲ. ಅವಕಾಶ ಇದೆ. ನಾನು ಅರ್ಥ ಮಾಡಿ ನಿಮಗೆ ಅವಕಾಶ ಸಿಕ್ಕಿದೆ. ಮೇಡಮ್, ವೈಫೈ ರೆಡಿ ಮಾಡ್ರಿ.
ಅಲ್ಲಿ ಕನ್ಸರ್ನ್ ಯಾರು ಯಾರು ಅವ್ರು ಯಾರೋ ಇಂಜಿನಿಯರಿಂಗು ಡಿಪ್ಲೊಮಾ ಯಾರು ಮಾಡ್ತಿದ್ದಾರೆ ಅವ್ರಿಗೆ ಮಾತ್ರ.
ವೈಫೈ ಕಂಪಲ್ಸರಿ ಹಾಕ್ಬೇಕಿಲ್ಲಿ. ಇಂಜಿನಿಯರಿಂಗ್ ಡಿಪ್ಲೊಮಾ ಮಾಡೋರಿಗೆ ಅವಕಾಶ ಇರಲಿ.
ಯಾರಿಗೆ?
ಮತ್ತಿಕೆರೆ ಜೆಪಿ ಪಾರ್ಕ್ ಬಳಿ ಒಂದು ಥರ್ಟಿ ಫೋರ್ಟಿ ಪ್ರೀಮಿಯಂ ರೆಸಿಡೆನ್ಷಿಯಲ್ ಏಖಾತಾ ಸೈಟ್ ಮಾರಾಟಕ್ಕಿದೆ. ಆಸಕ್ತರು ಈ ಕೂಡಲೇ ಸಂಪರ್ಕಿಸಿ nine double zero eight one double zero double four nine.